ಹಾಯ್ ವಿದ್ಯಾರ್ಥಿಗಳೇ ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಇಲ್ಲಿ ಕರ್ನಾಟಕ ಸ್ಕೂಲ್ ಎಕ್ಸಾಮಿನೇಷನ್ ಆ್ಯಂಡ್ ಅಸೆಸ್ಮೆಂಟ್ ಬೋರ್ಡ್ ಮಾ ಮೌಲ್ಯಾಂಕನ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇದು ಮಾದರಿ ಪ್ರಶ್ನೋತ್ತರ ಪತ್ರಿಕೆ ಹೋದ್ಸಾರಿ ಪಬ್ಲಿಕ್ ಪರೀಕ್ಷೆ ಅಂತ ಮಾಡಿದರು ಈಗ ಮಾ ಅದರದ್ದೇ ಮೌಲ್ಯಾಂಕನದ ಒಂದು ಮಾದರಿ ಪ್ರಶ್ನೋತ್ತರ ಪತ್ರಿಕೆ ಇಲ್ಲಿ ಕೊಡ್ತಾ ಇದ್ದೇನೆ ಬಟ್ ಈ ಪತ್ರಿಕೆಯಲ್ಲಿ ಆಲ್ಮೋಸ್ಟ್ ಕ್ವೆಶನ್ಸ್ಗಳು ನಿಮ್ಮ ಪಬ್ಲಿಕ್ ಪರೀಕ್ಷೆ ನಡೆಯುವಂಥ ಸಮಯದಲ್ಲಿ ಆಲ್ಮೋಸ್ಟ್ ಕ್ವಶನ್ಸ್ಗಳು ರಿಪೀಟ್ ಆಗ್ತವೆ ದಯವಿಟ್ಟು ಕೊನೆವರೆಗೂ ನೋಡಿ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಓಕೆ ಮಾರ್ಕ್ಸ್ ಫಿಫ್ಟಿ ಟೋಟಲ್ ಮಾರ್ಕ್ಸ್ ಫಿಫ್ಟಿ ಟೈಮ್ ಟೋಟಲ್ ಟೈಮ್ ಎರಡು ಗಂಟೆ ಮೂವತ್ತು ನಿಮಿಷ ಎಂಟನೇ ತರಗತಿಗೆ ಸಂಬಂಧಪಡೋದು ಮತ್ತು ನೀವು ಎಕ್ಸಾಮ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಇಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ ಇವುಗಳನ್ನು ಫಿಲಪ್ ಅಪ್ ಮಾಡ್ಕೊಳ್ಬೇಕಾಗುತ್ತೆ ಆಮೇಲೆ ನೀವು ಎಕ್ಸಾಮನ್ನು ನೀವು ಬರೀಲಿಕ್ಕೆ ಆರಂಭ ಮಾಡಿಕೊಳ್ಬೇಕು ಬನ್ನಿ ನೋಡೋಣ ಬನ್ನಿ ಇಲ್ಲಿ ಮೊಟ್ಟ ಮೊದಲು ಕ್ವಶನ್ ಫೋರ್ ಆಲ್ಟರ್ನೇಟಿವ್ಸ್ ಆರ್ ಗಿವನ್ ಫಾರ್ ಈಚ್ ಆಫ್ ದ ಫಾಲೋ ಕ್ವಶನ್ಸ್ ಇನ್ ಕಂಪ್ಲೀಟ್ ಸ್ಟೇಟ್ಮೆಂಟ್ಸ್ ಅಂದರೆ ಇಲ್ಲಿ ಟೋಟಲ್ ಆಗಿ ಹದಿನಾರು ಕ್ವಶನ್ಸ್ಗಳನ್ನು ಕೊಡ್ತಾರೆ ಪ್ರತಿಯೊಂದು ಕ್ವಶನ್ಸ್ಗೂ ಒಂದು ಮಾರ್ಕ್ಸ್ ಇರುತ್ತೆ ಇಲ್ಲಿ ಮಲ್ಟಿಪಲ್ ಚಾಯ್ಸ್ಗೆ ಸಂಬಂಧಪಡೋದು ನೋಡೋಣ ಬನ್ನಿ ಯಾವುದೆಲ್ಲ ಕ್ವಶನ್ಸ್ ಕೇಳ್ತಾರೆ ಹೇಗೆ ಕೇಳ್ತಾರೆ ದ ಚಿಲ್ಡ್ರನ್ ಆರ್ ದ ಟಿಜರ್ ಆಫ್ ಅ ನೇಷನ್ ದ ಸೀನೋನಮ್ ಆಫ್ ದ ಅಂಡರ್ಲೈನ್ಡ್ ವರ್ಡ್ ಅಂದರೆ ಇಲ್ಲಿ ನಾಲ್ಕು ಆಪ್ಷನ್ಸ್ ಕೊಟ್ಟಿರ್ತಾರೆ ಒಂದು ಆಪ್ಷನ್ಸ್ ಮಾತ್ರ ಇದಕ್ಕೆ ಸರಿ ಇರುತ್ತೆ ಅದನ್ನು ಯಾವುದು ಅನ್ನೋದು ನೀವು ಎ ಆದರೆ ಎ ಬರೀರಿ ಬಿ ಆದರೆ ಬಿ ಸಿ ಆದರೆ ಸಿ ಡಿ ಆದರೆ ಡಿ ಬರೀಬೇಕಾಗುತ್ತೆ ಓಕೆ ನೆಕ್ಸ್ಟ್ ಯಾವುದಾದ್ರೂ ಒಂದನ್ನು ಮಾತ್ರ ನೀವು ಬರೀಲಿಕ್ಕೆ ಹೋಗಬೇಕು ನೆಕ್ಸ್ಟ್ ವಿ ಬಿಕಮ್ ವರ್ಲ್ಡ್ ವಿ ಮಸ್ಟ್ ಥಿಂಕ್ ವಿ ಆರ್ ಡ್ಯಾಶ್ ಇನ್ ಅಪ್ ಟು ಡೂ ಅವರ್ ವರ್ಕ್ ದ ಅಪ್ರೋಪ್ರಿಯೇಟ್ ಆನ್ ಆಫ್ ದ ಅಂಡರ್ಲೈನ್ಡ್ ವರ್ಡ್ ಈಸ್ ಓಕೆ ತರ್ಡ್ ವಕ್ ತರ್ಡ್ ಕ್ವಶನ್ ಈಸ್ ಗಂಗಾ ಇಸ್ ಡ್ಯಾಶ್ ಸ್ಕ್ರೈಡ್ ರಿವರ್ ಇಟ್ ಈಸ್ ಆಲ್ಸೋ ಡ್ಯಾಶ್ ಲಾಂಗೆಸ್ಟ್ ರಿವರ್ ಇನ್ ಇಂಡಿಯಾ ದ ಅಪ್ರೋಪ್ರಿಯೇಟ್ ಆರ್ಟಿಕಲ್ಸ್ ಟು ಬಿ ಫಿಲ್ಡ್ ಇನ್ ದ ಬ್ಲ್ಯಾಂಕ್ಸ್ ಆರ್ ಇಲ್ಲಿ ಆರ್ಟಿಕಲ್ಸ್ ನ್ಯೂಸ್ ಶೂಟ್ ಆದಂತಹ ಒಂದು ಆನ್ಸರನ್ನು ಬರಿಬೇಕಾಗತ್ತೆ ನೆಕ್ಸ್ಟ್ ಫೋರ್ತ್ ಒಂದು ದ ಟೀಚರ್ ಡ್ಯಾಶ್ ಅ ಫ್ಯೂ ವರ್ಡ್ಸ್ ಟು ರೈಟ್ ಇನ್ ದ ಕ್ಲಾಸ್ ಹಿಯರ್ ಆಲ್ಸೋ ವರ್ಬ್ ವರ್ಬ್ ಟು ಬಿ ಫಿಲ್ಡ್ ಇನ್ ದ ಬ್ಲ್ಯಾಂಕ್ಸ್ ಈಸ್ Fifth, question number fifth, I dash John, his dash address. Sixth, Patima is a good dancer. The underlined word in the above sentence. Seventh, question number seven. Study the following pictures and choose the right statement given below. Question number eight. Srishti is a polite dash. Her sister is rude. Question number nine. The word free. Rhymes with the word. Question number ten: The girl in the picture is. Question number eleven: The picture tells us that we must. Well, Eric finally climbed Mount Everest at the age of. Thirteen. Question: The quality of Eric that successfully helped him to climb Mount Everest was his. Here it is. Next, fourteen. Question number fourteen: The कॉस्टिस फ्रूट इन दार्केट ही क्वेश्चन नंबर फिफ्टीन द फ्रूट्स विच कॉस्ट दें क्वेश्चन नंबर सिक्सटीन ज्योशी हीज न स्टोरी एंड रोम टू डू हेज डैरेक्टेड फार क्वेश्चन नंबर्स सेवेंटी टू ट्वेंटी फोर इंटू वन इज्क टू फोर अंदर वन मार्क्स क्वेश्चन कूड़ा किंचना हीज रईटिंग अ नॉवेल हद् क्वेश्चन ಇಪ್ಪತ್ತ್ಮೂರು ಟ್ವೆಂಟಿ ತ್ರೀ ಕಮ್ಸ್ ಇನ್ ಡ್ಯಾಶ್ ಟ್ವೆಂಟಿ ಫೋರ್ ಆ್ಯಂಡ್ ಟ್ವೆಂಟಿ ಫೈವ್ ಓಕೆ ಈ ರೀತಿಯಲ್ಲಿ ನಿಮಗೆ ಕೇಳಿದ್ದಾರೆ ನೆಕ್ಸ್ಟ್ ಟ್ವೆಂಟಿ ಆ್ಯಂಡ್ ರೋಮನ್ ತ್ರೀ ಡೂ ಆಸ್ ಡೈರೆಕ್ಟೆಡ್ ಫಾರ್ ಕ್ವಶನ್ ನಂಬರ್ ಟ್ವೆಂಟಿ ಒನ್ ಟು ಟ್ವೆಂಟಿ ಸಿಕ್ಸ್ ಸಿಕ್ಸ್ ಇಂಟು ಟೂ ಈಸ್ ಕ್ವಲ್ ಟು ಟ್ವೆಲ್ ರೀಡ್ ದ ಗಿವನ್ ಪ್ಯಾಸೇಜ್ ಒಂದು ಪ್ಯಾಸೇಜ್ ಕೊಟ್ಟಿರ್ತಾರೆ ಆ ಪ್ಯಾಸೇಜಲ್ಲಿ ಕೆಲವೊಂದು ಕ್ವಶನ್ಸ್ಗಳನ್ನು ತೆಗೆದಿರ್ತಾರೆ ಈ ರೀತಿಯಲ್ಲಿ ವಾಟ್ ಮೇಟ್ ರೋಮ್ ರಮನ್ ಡಿಸ್ಕವರ್ ದ ರಮನ್ ಎಫೆಕ್ಟ್ ಇದನ್ನು ನೀವು ಸರ್ಚ್ ಮಾಡಿ ಆನ್ಸರನ್ನು ಹುಡುಕಿ ಬರೀಬೇಕಾಗುತ್ತೆ ನೆಕ್ಸ್ಟ್ ರೀಡ್ ದ ಗಿವನ್ ಪ್ಯಾಸೇಜ್ ಇಲ್ಲೊಂದು ಪ್ಯಾಸೇಜ್ ಕೊಟ್ಟಿದ್ದಾರೆ ಈ ರೀತಿಯಲ್ಲಿ ನಿಮಗೆ ಕೊಡ್ತಾರೆ ಕ್ವೆಶನ್ಸ್ಗಳನ್ನು ನೆಕ್ಸ್ಟು ದ ಒಂದು ಪ್ಯಾರಾಗ್ರಾಫ್ ಆ್ಯಂಡ್ ಫಿಲ್ ದ ಬ್ಲ್ಯಾಂಕ್ಸ್ ವಿತ್ ಕರೆಕ್ಟ್ ಆನ್ಸರ್ಸ್ ನೀವು ಫಿಲ್ ದ ಬ್ಲ್ಯಾಂಕ್ಸ್ ಇಲ್ಲಿ ಒಂದು ಪ್ಯಾಸೆಸ್ ಕೊಟ್ಟಿರ್ತಾರೆ ಫಿಲ್ ಇಂದ ಬ್ಲ್ಯಾಂಕ್ಸ್ ಇಟ್ಟಿರ್ತಾರೆ ನೀವು ಸರ್ಚ್ ಮಾಡಿ ಆನ್ಸರ್ಸನ್ನು ಬರಿಬೇಕಾಗತ್ತೆ ಇದು ನೆಕ್ಸ್ಟ್ ಯು ಹ್ಯಾವ್ ರೀಡ್ ದ ಲೈಫ್ ಹಿಸ್ಟ್ರಿ ಆಫ್ ಲಾಲ್ ಬಹುದಷ್ಟು ಶಾಸ್ತ್ರಿ ವಾಟ್ ಕ್ವಾಲಿಟೀಸ್ ಆಫ್ ಶಾಸ್ತ್ರಿ ಜಿ ವುಡ್ ಯು ಲೈಕ್ ಟು ಅಡಾಪ್ಟ್ ಇನ್ ಯುವರ್ ಲೈಫ್ ಓಕೆ ಈ ರೀತಿಯಲ್ಲಿ ನಿಮಗೆ ಕ್ವಶನ್ಸ್ಗಳನ್ನು ಕೊಡ್ತಾರೆ ಮೂರು ಮಾರ್ಕ್ಸಿನ್ಸ್ ಕ್ವಶನ್ಸ್ ಕೂಡ ಕೊಡ್ತಾರೆ ನೋಡಿ ಇಲ್ಲಿ ರೀಡ್ ದ ಫಾಲೋವಿಂಗ್ ಪೋಯಮ್ ಆ್ಯಂಡ್ ಆನ್ಸರ್ ದ ಗಿವನ್ ಕ್ವಶನ್ಸ್ ಒಂದು ಪೋಯಮನ್ನು ಕೊಟ್ಟು ಅದಕ್ಕೆ ತಕ್ಕಂತೆ ನಿಮ್ಮ ಕ್ವಶನ್ಸ್ ಕೊಟ್ಟಿರ್ತಾರೆ ಕ್ವಶನ್ಸ್ಗೆ ಆನ್ಸರನ್ನು ಬರಿಬೇಕಾಗುತ್ತೆ ನೆಕ್ಸ್ಟ್ ರೈಟ್ ಅ ಪ್ಯಾರಾಗ್ರಾಫ್ ಯೂಸಿಂದ ಗಿವನ್ ಡೀಟೇಲ್ಸ್ ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ ನೀವೊಂದು ರೀತಿಯಲ್ಲಿ ನೀವು ಪ್ಯಾರಾಗ್ರಾಫ್ ಕೊಟ್ಟದ್ದನ್ನು ಡಿಟೇಲ್ಸ್ ಆಗಿ ನೀವು ಕ್ರಿಯೇಟ್ ನಿಮ್ಮದೇ ಓನ್ ಆದಂತಹ ಒಂದು ಕ್ರಿಯೇಟಿವಿಟಿ ಪ್ಯಾರಾಗ್ರಾಫಾಗಿ ಬರೀಬೇಕು ಡೆವಲಪ್ ಅ ಮೀನಿಂಗ್ ಫುಲ್ ಸ್ಟೋರಿ ಯೂಸಿಂಗ್ ದ ಕ್ಲೂಸ್ ಗಿವನ್ ಬಿಲೋ ಟ್ವೆಂಟಿ ನೈನ್ ಒಂದು ಕ್ಲೀವ್ ಕೊಟ್ಟಿರ್ತಾರೆ ಇದನ್ನು ಕಂಪ್ಲೀಟ್ ಮಾಡ್ಕೊಳ್ಬೇಕಾಗುತ್ತೆ ಇದು ನಿಮ್ಮ ಒಂದು ಇಂಗ್ಲೀಷ್ ಸಬ್ಜೆಕ್ಟ್ನ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಸಬ್ಜೆಕ್ಟ್ನ ಮಾಡಲ್ ಪೇಪರ್ ಇದರಲ್ಲಿ ಆಲ್ಮೋಸ್ಟ್ ಕ್ವಶನ್ಸ್ಗಳು ಪಬ್ಲಿಕ್ ಪರೀಕ್ಷೆಗೆ ರಿಪೀಟ್ ಆಗ್ತವೆ ಓಕೆ ಥ್ಯಾಂಕ್ ಯು ಫ್ರೆಂಡ್ಸ್ ಥ್ಯಾಂಕ್ ಯು